ಮದುವೆ ಆಗುವುದಾಗಿ ನಂಬಿಸಿ ಕೈಕೊಟ್ಟ ಭೂಪ, ಮತ್ತೊಂದು ಮದುವೆಗೆ ರೆಡಿಯಾದ ಮನ್ಮಥ. ಯುವತಿಯಿಂದ ಪ್ರೇಮಿಯ ಮನೆ ಮುಂದೆ ಪ್ರತಿಭಟನೆ.
ಬಟ್ ಈಗ ನಾಳೆ ಮದ್ವೆ ಆಯ್ತು ಅಂದ್ರೆ ನನಗೆ ಅನ್ಯಾಯ ಆಗುತ್ತಲ್ವಾ ಸರ್?
ಅವ್ರನ್ನ ಅವ್ರು ನನ್ನ ಕರೆದ ತಕ್ಷಣ ರೆಸ್ಪಾನ್ಸ್ ಮಾಡಿದ್ರು. ಅದಲ್ವಾ ಒಂದು ಸಿಟಿಸನ್ಶಿಪ್ ಅಲ್ಲಿ ಒಬ್ರಿಗೆ ನ್ಯಾಯ ಕೊಡ್ಬೇಕನ್ನೋದು.
ನನಗೆ ದುಡ್ಡು ಬೇಡ, ನನಗೆ ನನಗೆ ಜೀವನ ಬೇಕು.
ಹೀಗೆ ನ್ಯಾಯ ಕೇಳುತ್ತಿರುವ ಯುವತಿಯನ್ನು ನೋಡ್ರಿ. ನೀನೇ ಚಿನ್ನ, ನೀನೇ ರನ್ನ, ನಿನ್ನೆ ನಾನು ಮದುವೆ ಆಗೋದು ಅಂತೆಲ್ಲ ಮೋಡಿಯ ಮಾತುಗಳನ್ನಾಡಿ ಇದೀಗ ಬೇರೊಂದು ಹೆಣ್ಣಿನ ಜೊತೆ ಮದುವೆಗೆ ರೆಡಿಯಾಗಿದ್ದಾನೆ ಈ ಮನ್ಮಥ.
ಏನು
ಅಲ್ಲ, ನಾವು ನ್ಯಾಯ ಕೊಡಿಸ್ತಿದೀವಲ್ಲ, ಬನ್ನಿ.
ಮೇಡಮ್, ನಾಳೆ ಮದುವೆ ಆಗುತ್ತಲ್ಲ, ಎಲ್ಲಿ ನ್ಯಾಯ?
ಅದ್ರಲ್ಲೇನು, ಅದನ್ನೇ ಅಲ್ಲಿ ಬಾರಮ್ಮ ಹೇಳ್ರಂತೆ, ಬನ್ನಿ ಬನ್ನಿ. ಅದೇನಾಗಿದೆ ಅಲ್ಲಿ ಹೇಳ್
ನೀವು ಹೇಳಿದ ಮಾತಿಗೆಲ್ಲ ರೆಸ್ಪೆಕ್ಟ್ ಕೊಟ್ಟಿಲ್ವಾ ಮೇಡಮ್?
ವಿಚಾರ ಮಾಡಿ ಸುಮ್ಮನೆ ಇಲ್ಲಿ ಬೀದಿಲಿ ಸಂತೋಷ ನಿಮಗೆ ಸಿಗ್ಬೇಕು ಅಂತಿದ್ದು ಸಿಕ್ಕೇ ಸಿಗುತ್ತೆ ಅಲ್ವಾ?
ಮಾತಾಡೋಣ ಬನ್ನಿ.
ಋಣ ಇದ್ರೆ ನನ್ನ ಹತ್ರನೇ ಬರ್ತೇನೆ ಸರ್.
ಅಲ್ವಾ? ಮತ್ತೆ ಯಾಕೆ ಸುಮ್ಮನೆ ಇದು ಮಾಡ್ಕೊಂತೀರಾ?
ಆದ್ರೂ ಇದು ತಪ್ಪಲ್ವಾ ಸರ್, ಇನ್ನೊಂದು ಹೆಣ್ಮಕ್ಳಿಗೆ ಅನ್ಯಾಯ ಮಾಡೋದು?
ಬನ್ನಿ ಅಮ್ಮ, ಅಲ್ಲಿ ಮಾತಾಡೋಣ
ತಪ್ಪು ಸರಿ ಅನ್ನೋದು ನಮ್ಮ ಕೈಲಿಲ್ಲ, ಮೇಲೆ ದೇವರೊಬ್ಬ ಇದ್ದಾರೆ. ನಡ್ರಿ, ಏನು ಪರವಾಗಿಲ್ಲ, ಮುಂದೆ ನೀವು ಮುಂದುವರ್ಸಿ.
ಸರ್.
ದೇವ್ರ ಇರಕ್ಕೆ ಸರ್,
ಈಗ ತಡ್ರಿ,
ಬನ್ನಿ ಸರ್.
ನಾಳೆ ಮದ್ವೆ ಆಗಕ್ ಮುಂಚೆ ನಾನ್ ಬಂದಿರೋದು.
ಈಗ ಮುಗ್ದೋಗಿದೆ ನಡ್ರಿ. ಸಾಹೇಬ್ರ ಮೇಡಮ್ ಹೇಳ್ತಾ ಇದ್ದಾರೆ, ನಡ್ರಿ.
ತನ್ನ ಪ್ರಿಯಕರನ ಮತ್ತೊಂದು ಮದುವೆಯ ವಿಷಯ ತಿಳಿದು ಆತನ ಮನೆಯ ಮುಂದೆಯೇ ಏಕಾಂಗಿಯಾಗಿ ಹೋರಾಟಕ್ಕೆ ನಿಂತು ತನಗೆ ನ್ಯಾಯ ಬೇಕೆಂದು ಕೇಳಿಕೊಳ್ಳುತ್ತಿದ್ದಾಳೆ ಈಕೆ.
ಮರ್ಯಾದೆ ಇಟ್ಟಿದ್ದಾರೆ.
ಪೊಲೀಸು ಲಾಯರು ಎಲ್ಲ ಇದ್ದಾರೆ, ಅಲ್ಲಿ ಕರ್ಕೊಂಬನ್ನಿ ಹೋಗಿ.
ನಾಳೆ ಮದ್ವೆ ಆಗುತ್ತಲ್ಲ, ನನ್ಗೆ ಅನ್ಯಾಯ.
ಆದ್ರೆ ಏನಾಯ್ತು, ಅವನು ಬದುಕಿರ್ತಂತಾನೆ ಸತ್ತೋಗಲ್ವಲ್ಲ.
ಓ, ಹಂಗೆ ಯಾಕಂತೀರಾ?
ಅಯ್ಯೋ ಹೋಗ್ರಿ.
ಈಕೆಯ ಹೆಸರು ashwini. ಈಕೆ ಹಾಗೂ chikkmagaluru ನಗರದ ಕಲ್ಯಾಣ ನಗರದಲ್ಲಿರುವ sharath ಇಬ್ರು ಕಾಲೇಜು ದಿನಗಳಿಂದಲೂ ಸ್ನೇಹಿತರು. ಈ ನಡುವೆ ಬೇರೊಂದು ಮದುವೆಯಾಗಿ sharath ಆದಾಗಲೇ ಡಿವೋರ್ಸ್ ಕೂಡ ಪಡೆದಿದ್ದ. ಅದಾದ ಕೆಲ ದಿನಗಳ ಬಳಿಕ ಮತ್ತೆ ಇವರಿಬ್ಬರ ಪರಿಚಯವಾಗಿ ashwini ಹಾಗೂ sharath ಒಬ್ಬರನ್ನೊಬ್ಬರು ಪ್ರೀತಿಸುವುದಕ್ಕೆ ಶುರು ಮಾಡಿದ್ರು. ashwini ಯನ್ನೇ ಮದುವೆಯಾಗುವುದಾಗಿ sharath ಮಾತು ಕೂಡ ಕೊಟ್ಟಿದ್ದಂತೆ. ಇವರಿಬ್ಬರ ನಡುವೆ ಎಲ್ಲವೂ ಚೆನ್ನಾಗಿರುವಾಗ sharath ಗೆ ಅದೇನಾಯ್ತೋ ಗೊತ್ತಿಲ್ಲ, ashwini ಯೊಂದಿಗಿನ ಮದುವೆಗೆ ವಿರೋಧ ವ್ಯಕ್ತಪಡಿಸಲಿಕ್ಕೆ ಶುರು ಮಾಡಿದ್ದಾನೆ. ಇದರಿಂದ ಗಾಬರಿಗೊಂಡ ashwini ಈ ಎಂಟು ತಿಂಗಳ ಹಿಂದೆಯೇ ಆಲ್ದೂರು ಠಾಣೆಯಲ್ಲಿ ದೂರನ್ನು ಕೂಡ ನೀಡಿದರು ಎನ್ನಲಾಗಿದೆ. ಇಷ್ಟಾದ್ರೂ ಮದುವೆಗೆ ಒಪ್ಪದ sharath ಖ್ಯಾತಿ ತೆಗೆದಿದ್ದಾನೆ. ಕೆಲ ದಿನಗಳ ಬಳಿಕ sharath ಮನೆಯಲ್ಲಿ ಮತ್ತೊಂದು ಮದುವೆಗೆ ತಯಾರಿ ನಡೆಸಿದ್ದಾರೆ ಎನ್ನಲಾಗಿದೆ. ಇದರಿಂದ ಗಾಬರಿಗೊಂಡ ashwini ನಗರದಲ್ಲಿರುವ sharath ಮನೆಗೆ ತೆರಳಿ ಮದುವೆ ನಿಲ್ಲಿಸುವಂತೆ ಒತ್ತಾಯ ಮಾಡಿದ್ದಾರೆ.
ಬಟ್ ಈಗ ನಾಳೆ ಮದ್ವೆ ಆಯ್ತು ಅಂದ್ರೆ ನನಗೆ ಅನ್ಯಾಯ ಆಗುತ್ತಲ್ವಾ ಸರ್?
ಅಲ್ಲ, ಪ್ರಶ್ನೆ ಅದಲ್ವಲ್ಲ, ಅಂತಿಮವಾಗಿ
ಈಗ ನನ್ ಲೈಫ್ ಹಾಳಾಗ್ಬೋದಾ ಸರ್? ಒಬ್ಳು ಹೆಣ್ಮಕ್ಳು, ಅವ್ರಿಗೆ ಒಬ್ಳು ಹೆಣ್ಮಕ್ಳಿಲ್ಲ.
ಯಾರ ಲೈಫ್ ಯಾರ ಪರನೂ ಅಲ್ಲ, ಯಾರ ವಿರೋಧನೂ ಅಲ್ಲ. ಈ ಲೀಗಲ್ ಆಗಿ ನೀವು ಮುಂದುವರೆದು.
ನಾನು ಕೊಡ್ತೀನಿ ಅದನ್ನ ಕನ್ಫರ್ಮೇಶನ್
ಬನ್ನಿ ಮೇಡಮ್, ಅಲ್ಲೇ ಕೊಡೋಣ ಬನ್ನಿ. ಬರ್ರಿ ಸರ್.
ಸರ್. ಇವಾಗ ನನ್ಗೆ ಆಗಿರೋ ಅನ್ಯಾಯ ಮಾಡಿ
ಬಾರ ಆಚೆಮ್ಮ, ಬನ್ನಿ ಅಲ್ಲಿ ಬನ್ನಿ.
ಅಯ್ಯೋ ಕಂಪ್ಲೇಂಟ್ ಕೊಟ್ಟು ಅದೇನು ಮಾಡ್ಕೊ ಹೋಗ್ರಮ್ಮ, ಯಾಕೆ ಇಲ್ಲಿ ಗಲಾಟೆ ಮಾಡ್ತಿದ್ದೀರಿ?
ಮೇಡಮ್ ಈಗ ಅಲ್ಲ ಸರ್, ಗಲಾಟೆ ಅಲ್ಲ, ಇವಾಗ ನಾಳೆ ಮದ್ವೆ ಮಾಡ್ಕೊಂತಾರೆ.
ಹೋಗ್ರಿ ನೀವು, ಇಲ್ಲಿ ಯಾಕೆ ಜಗಳ ಮಾಡ್ತಾ ಇದ್? ಹೋಗ್ರಿ ಅಲ್ಲಿ ಪೊಲೀಸು ಲಾಯರು ಎಲ್ಲ ಇದ್ದಾರೆ, ಅವ್ರು ಕರ್ಕೊಂಬನ್ನಿ ಹೋಗಿ.
ಈಗ್ಲೂ ಅವ್ರು ಮರ್ಯಾದೆ ಬಿಟ್ಟಿದ್ದಾರೆ. ನಾಳೆ ಮದ್ವೆ ಆಗುತ್ತಲ್ಲ, ನನ್ಗೆ ಅನ್ಯಾಯ.
ಆದ್ರೆ ಏನಾಯ್ತು, ಅವನು ಬದುಕಿರ್ತಂತಾನೆ, ಸತ್ತೋಗಲ್ವಲ್ಲ.
ಸೊ ಹಂಗೆ ಯಾಕಂತೀರಾ?
ಅಯ್ಯೋ ಹೋಗ್ರಿ.
ತನಗೆ ನ್ಯಾಯ ಬೇಕು, ನನ್ನನ್ನು ಮದುವೆಯಾಗಬೇಕಿದ್ದ sharath ಅದ್ಹೇಗೆ ಮತ್ತೊಬ್ಬ ಹೆಣ್ಣನ್ನು ಮದುವೆ ಮಾಡಿಕೊಳ್ತಾನೆ, ತನಗೆ ನ್ಯಾಯ ಕೊಡಿಸಿ ಎಂದು ಪ್ರತಿಭಟನೆ ನಡೆಸಿದ್ದಾರೆ.
ಅವ್ರನ್ನ ಅವ್ರು ನನ್ನ ಕರೆದ ತಕ್ಷಣ ರೆಸ್ಪಾನ್ಸ್ ಮಾಡಿದ್ರು. ಅದಲ್ವಾ ಒಂದು ಸಿಟಿಸನ್ಶಿಪ್ಪಲ್ಲಿ ಒಬ್ರಿಗೆ ನ್ಯಾಯ ಕೊಡ್ಬೇಕನ್ನೋದು?
ಅವರು ಅಲ್ಲ, ನಾವು ನ್ಯಾಯ ಕೊಡಿಸ್ತಿದೀವಲ್ಲ, ಬನ್ನಿ.
ನೀವೇನು ಮೇಡಮ್, ನಾಳೆ ಮದುವೆ ಆಗುತ್ತಲ್ಲ, ಎಲ್ಲಿ ನ್ಯಾಯ?
ಅದರಲ್ಲೇನು, ಅದನ್ನೇ ಅಲ್ಲಿ ಬಾರಮ್ಮ ಹೇಳ್ರಂತೆ, ಬನ್ನಿ ಬನ್ನಿ. ಅದೇನಾಗಿದೆ ಅಲ್ಲಿ ಹೇಳ್ ಮಾತಾಡೋಣ ಬನ್ನಿ.
ನೀವು ಹೇಳಿದ ಮಾತಿಗೆಲ್ಲ ರೆಸ್ಪೆಕ್ಟ್ ಕೊಟ್ಟಿಲ್ವಾ ಮೇಡಮ್?
ಸಂತೋಷ, ನಿಮಗೆ ಸಿಗ್ಬೇಕು ಅಂತಿದ್ದು ಸಿಕ್ಕೇ ಸಿಗುತ್ತೆ ಅಲ್ವಾ?
ನ್ಯಾಯ ಇದ್ರೆ ನನ್ನ ಹತ್ರನೇ ಬರ್ತಾನೆ ಸರ್.
ಅಲ್ವಾ? ಮತ್ತೆ ಯಾಕೆ ಸುಮ್ಮನೆ ಇದು ಮಾಡ್ಕೊಂತೀರಾ?
ಆದ್ರೂ ಇದು ತಪ್ಪಲ್ವಾ ಸರ್, ಇನ್ನೊಂದು ಹೆಣ್ಮಕ್ಳಿಗೆ ಅನ್ಯಾಯ ಮಾಡೋದು?
ಬನ್ನಿ ಅಮ್ಮ, ಅಲ್ಲಿ ಮಾತಾಡೋಣ
ತಪ್ಪು ಸರಿ ಅನ್ನೋದು ನಮ್ಮ ಕೈಲಿಲ್ಲ, ಮೇಲೆ ದೇವರೊಬ್ಬ ಇದ್ದಾನೆ. ನಡ್ರಿ, ಏನು ಪರವಾಗಿಲ್ಲ, ಮುಂದೆ ನೀವು ಮುಂದುವರ್ಸಿ.
ಸರ್,
ದೇವ್ರ ಇರಕ್ಕೆ ಸರ್,
ಈಗ ತಡ್ರಿ,
ಬನ್ನಿ ಸರ್.
ನಾಳೆ ಮದ್ವೆ ಆಗೋಕ್ ಮುಂಚೆ ನಾನ್ ಬಂದಿರೋದು
ಈಗ ಮುಗ್ದೋಗಿದೆ ನಡ್ರಿ. ಸಾಹೇಬ್ರೆ ಮೇಡಮ್ ಹೇಳ್ತಾ ಇದ್ದಾರೆ, ನಡ್ರಿ.
ನಾಳೆ ಸರ್, ನಾಳೆ
ಮಾತಾಡ್ತೀನಿ.
ಆಯ್ತು
ಆಯ್ತು ಅಮ್ಮ, ಬನ್ನಿ.
ಜೊತೆಗೆ ತನ್ನ ಪರ ವಕೀಲರನ್ನ ಸ್ಥಳಕ್ಕೆ ಕರೆಸಿಕೊಂಡಿದ್ದಾರೆ. ಇತ್ತ ashwini ಮನೆಯ ಬಳಿ ಬರುತ್ತಿದ್ದಂತೆ sharath ನಾಪತ್ತೆಯಾಗಿದ್ದಾನೆ.
ಅಲ್ಲ ಸರ್, ನಾಳೆ ಮದ್ವೆ ಆಗ್ತಾರೆ, ಎಲ್ಲ ಹೋದಲ್ಲ.
ಇರ್ರಿ, ಮದುವೆ ಆದ ತಕ್ಷಣ ಏನು ಜೀವನ ಹೋಗುತ್ತಾ?
ಇಲ್ಲ, ಒಂದು ನಿಮಿಷ. ಇಲ್ಲಿ ಏನ್ ಗೊತ್ತಾ, ಎಸ್ ಪಿ ಆಫೀಸಿಗೆ ಹೋಗ್ಬೇಕಾ, ವುಮೆನ್ಸ್ ಸ್ಟೇಷನ್ ಅಲ್ಲೇ ಬನ್ನಿ, ಕೊಡೋಣ, ಮೀಡಿಯಾಗೆ ಕೊಡೋಣ, ಪೇಪರಿಗೆ ಕೊಡೋಣ, ನಾವು ತಲೆ ಕೆಡಿಸ್ಕೊಳ್ಳೋದು ಬೇಡ, ಬನ್ನಿ ಬನ್ನಿ ಸರ್, ಅಲ್ಲೇ ಹೋಗೋಣ ಬನ್ನಿ.
ಹೋಗಿ ಅಲ್ಲೇನು ಮಾಡ್ಕೊಳ್ಳಿ. ಸುಮ್ಮನೆ ಇಲ್ಲಿ ಕೂಗಾಡಿದ್ರೆ ಏನು ಪ್ರಯೋಜನ? ನಡ್ರಿ, ಅಲ್ಲೇನು ಮುಂದಿದೆ ಮಾಡ್ಕೊಳ್ಳಿ ನೀವು.
Karnatakanews, Chikkmagaluru.
Sir, madam.